ಎಸ್ಸೇನು ಡಿಜೆ ಹಳ್ಳಿಯ ಇನ್ಸ್ಪೆಕ್ಟರ್ ಆಗಿರುವಂತಹ ಸುನೀಲ್ ಅವರು ಯುವತಿಗೆ ಮದುವೆ ಆಗೋದಾಗಿ ನಂಬಿಸಿ ಮೋಸ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಡಿಜೆ ಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಸುನೀಲ್ ಹಾಗೂ ಎಎಸ್ಐ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಿಎನ್ಎಸ್ ಆಕ್ಟ್ ಅಡಿಯಲ್ಲಿ 69, 75, 75, 351 ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಯಾವಾಗ ಡಿಜೆ ಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ವಿರುದ್ಧ ಒಂದಿಷ್ಟು ದೂರು ಕೇಳಿ ಬಂದಿತ್ತು, ಆರೋಪಗಳು ಕೇಳಿ ಬಂದಿತ್ತು, ಈ ರೀತಿಯಾಗಿ ಒಂದಿಷ್ಟು ನಂಬಿಸಿದ್ದಾರೆ, ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಸಂತ್ರಸ್ತೆ ಆರೋಪವನ್ನ ಮಾಡಿದ್ರಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಬ್ಯೂಟಿಷಿಯನ್ ಮೇಲೆ ಪೊಲೀಸ್ ಅಪ್ಪನಿಗೆ ಫುಲ್ ಲವ್ ಆಗ್ಬಿಟ್ಟಿತ್ತು. ಬೆಂಗಳೂರಿನಲ್ಲಿ ಖಾಕಿ ಬ್ಯೂಟಿಷಿಯನ್ ಲವ್ ಕಹಾನಿ ಇದು. ಡೈಲಿ ಮಾರ್ನಿಂಗ್ ಟು ನೈಟ್ ವರ್ಗೂ ಫುಲ್ ಚಾಟ್ ಮಾಡಿದ್ರು. ಅಲ್ಲಿಂದ ಬೇಬಿ, ಇಲ್ಲಿಂದ ಡಿಯರ್, ಚಿನ್ನ ಬಂಗಾರಿ ಅಂತ ಓಡಾಡ್ತಾ ಇದ್ದಂಥವ್ರಿಗೆ ಇದೀಗ ಸಂಕಷ್ಟ ಎದುರಾಗ್ಬಿಟ್ಟಿದೆ. ನೋಡಿ, ಬ್ಯೂಟಿ ಚಾಟಿಂಗ್ ಮರಳಾಕಿ ಪೊಲೀಸ್ ಅಪ್ಪ ಒಂದ್ ಕಡೆ ಪೋಲಿ ಆಗ್ಬಿಟ್ಟಿದ್ದ. ಪೊಲೀಸ್ ಅಪ್ಪನ ಲವ್ ಬಲೆಗೆ ಬೀಳ್ತಾ ಇದ್ದ ಹಾಗೆ ಬ್ಯೂಟಿಷಿಯನ್ ಬೇಬಿ ಒಂದು ಕಡೆ ಅಲ್ಪಸಂಖ್ಯಾತ ಮಹಿಳೆಯೇ ಮದುವೆ ಆಗೋದಾಗಿ ಒಂದಿಷ್ಟು ನಂಬಿಸಿದ್ದ ಅಂತ ಒಂದ್ ಕಡೆ ಆರೋಪ ಕೇಳಿ ಬರ್ತಾ ಇದೆ. ಈ ಆರೋಪಗಳನ್ನ ಕೇಳಿ ಬಂದಂತ ಸಂದರ್ಭದಲ್ಲಿ ಪೊಲೀಸ್ ಮಹಾನಿರ್ದೇಶಕರಿಗೆ ಯಾವಾಗ ದೂರನ್ನ ಸಲ್ಲಿಸ್ತಾರೆ ಸಂತ್ರಸ್ತೆ ಸಲ್ಲಿಸ್ತಿದ್ದ ಹಾಗೆ ಇದೀಗ ಒಂದು ಕಡೆ ಎಫ್ಐಆರ್ ದಾಖಲಾಗಿದೆ ಅನ್ನುವಂತ ಮಾಹಿತಿ. ನೋಡಿ, ಎಫ್ಐಆರ್ ದಾಖಲಾಗಿದೆ. ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥದ್ದು. ಬಿಎನ್ಎಸ್ ಆಕ್ಟ್ ಅಡಿಯಲ್ಲಿ 69, 75 ಆಕ್ಟ್, 351 ಆಕ್ಟ್ ಕಾಯ್ದೆ ಅಡಿಯಲ್ಲಿ ಒಂದ್ ಕಡೆ ಕೇಸ್ ದಾಖಲಾಗಿದೆ. ಚಿನ್ನ ಮುದ್ದು ಬಂಗಾರ ಅಂತ ಒಂದು ಕಡೆ ಏನು ಓಡಾಡ್ತಾ ಇದ್ರಲ್ಲ, ಒಂದು ಕಡೆ ಬಹಳಷ್ಟು, ಯಾಕಂದ್ರೆ ಒಂದಿಷ್ಟು ಪರಿಚಯ ಆಗಿ ಲವ್ ಆಗಿ ಅದಾದ ನಂತರ ಮದುವೆ ಆಗಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ನಿನ್ನನ್ನು ನಂಬಿಸ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನು ಆರೋಪಗಳು ಕೇಳಿ ಬಂದಿತ್ತು ಬಹಳಷ್ಟು. ಅದರಲ್ಲೂ ಕೂಡ ಸುನೀಲ್ ಅವರ ಮೇಲೆಗೆ ಒಂದೊಂದು ಆರೋಪಗಳಲ್ಲ ರೀ, ಮನೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರಂತೆ, ಬ್ಯೂಟಿ ಪಾರ್ಲರ್ ಓಪನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರಂತೆ, ಅದರ ಜೊತೆಗೆ ನಿನಗೆ ಬಾಳ್ ಕೊಡ್ತೀನಿ ಅಂತ ಹೇಳಿದ್ರಂತೆ. ಈ ರೀತಿಯಾಗಿ ಸ್ವತಃ ಸಂತ್ರಸ್ತೆ ಒಂದಿಷ್ಟು ಆರೋಪವನ್ನು ಮಾಡ್ತಾ ಇರುವಂಥದ್ದು. ನನಗೂ ಕೂಡ ಬೆನ್ನೆಲುಬಾಗಿ ನಿಲ್ತೀನಿ ಅಂತ ಹೇಳಿದ್ರು. ಲವ್ ಫೇಲ್ ಆಗಿತ್ತು, ನಂದು ಬ್ರೇಕಪ್ ಆಗಿತ್ತು. ಅದೇ ಸಮಯದಲ್ಲಿ ಸುನೀಲ್ ಅವರು ಒಂದಿಷ್ಟು ನನಗೆ ಬಹಳ ಭರವಸೆಗಳನ್ನ ಕೊಟ್ಟರು. ಅವರ ನಂಬಿಕೆ ಗಳಿಸುವಂತ ಕೆಲಸವೂ ಕೂಡ ಆಯಿತು. ನಾನು ಅತಿಯಾದ ಅವರಿಗೆ ನಂಬಿಕೆ, ಆ ನಂಬಿಕೆಯನ್ನೇ ನನಗೆ ಇದೀಗ ಮೋಸ ಆಗ್ಬಿಟ್ಟಿದೆ. ಒಂದು ವರ್ಷದಲ್ಲಿ 3ರಿಂದ 4 ಬಾರಿ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಆರೋಪ ಮಾಡಿದ್ರು. ಹೋಟೆಲ್ಗೋ ಮನೆ ಕರೆದು ಹೆಂಡತಿ ಊರಿಗೆ ಹೋಗಿದ್ದಾಳೆ ಮನೆಗೆ ಬಾ ಅಂತ ಹೇಳಿದ್ರು. ಈ ರೀತಿಯಾಗಿ ಒಂದಿಷ್ಟು ಆರೋಪಗಳನ್ನು ಮಾಡ್ತಾ ಇರುವಂಥದ್ದು ಸಂತ್ರಸ್ತೆ. ಈಗ ಒಂದು ಕಡೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ದಾಖಲಾಗ್ತಾ ಇದ್ದ ಹಾಗೆ ಸಾಕಷ್ಟು ಬೆಳವಣಿಗೆ ನಡೀತಾ ಇರುವಂಥದ್ದು. ಮತ್ತೊಂದು ಕಡೆ ಡಿಜೆಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಅಮಾನತು ಯಾವಾಗ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಫ್ಐಆರ್ ಮಾತ್ರ ದಾಖಲಾಯ್ತ್ರಿ, ಈಗ ಅಮಾನತು ಯಾವಾಗ, ಸಸ್ಪೆಂಡ್ ಯಾವಾಗ? ಹಾಗಾದ್ರೆ ಈಗ ಬರೀ ಕೇವಲ ಎಫ್ಐಆರ್ ದಾಖಲಿಸ್ಕೊಂಡು ಸೈಲೆಂಟ್ ಆಗ್ಬಿಡುತ್ತಾ ಇಲಾಖೆ? ಹಾಗಾದ್ರೆ ಡಿಜೆಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಅಮಾನತು ಯಾವಾಗ? ಮುಂದಿನ ಕ್ರಮ ಏನು? ಹಾಗಾದ್ರೆ ಇನ್ಸ್ಪೆಕ್ಟರ್ ಮೇಲೆ ಸುನೀಲ್ ಏನಿದಾರಲ್ಲ, FIR ದಾಖಲಾಯ್ತ್ರಿ. ಹಾಗಾದ್ರೆ ತಮ್ಮ ಇಲಾಖೆಯ ಒಬ್ಬ ಅಧಿಕಾರಿ ಈ ರೀತಿ ಮಾಡಿದ್ದಾನೆ ಅಂತ ಇಲಾಖೆ ಸೈಲೆಂಟ್ ಆಗ್ಬಿಡುತ್ತಾ? FIR ಹಾಕ್ಸ್ಕೊಂಡು ಆಯ್ತು ಕೇಸ್ ತನಿಖೆ ಮಾಡೋಣ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗ್ಬಿಡುತ್ತಾ? ಹಾಗಾದ್ರೆ ನ್ಯಾಯ ಕೇಳಲು ಹೋದ ಯುವತಿಗೆ ಇದೆಂತ ಅನ್ಯಾಯ ರೀ? ಹಾಗಾದ್ರೆ ನ್ಯಾಯ ಕೇಳಲು ಯಾರಾದ್ರೂ ಬಂದ್ರೆ ಇದೇ ರೀತಿಯಾಗಿ ಕೆಲಸ ಮಾಡ್ತೀರಾ? ಹಾಗಾದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ನೀವು ಕೆಲಸ ಮಾಡೋರು, ಕಾನೂನಿನ ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕೋರು. ಏನಾದರೂ ಒಂದಿಷ್ಟು ಅನ್ಯಾಯಗಳಾದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ನಾವು ಹೋಗ್ತೀವಿ. ಪೊಲೀಸ್ ಇಲಾಖೆ ಮೇಲೆ ಒಂದಿಷ್ಟು ಭರವಸೆ ಇರುತ್ತೆ ನಮಗೆ, ನಮಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡುತ್ತಪ್ಪ ಅಂತ. ಅದೇ ಪೊಲೀಸ್ ಇಲಾಖೆ ರಕ್ಷಕರಿದ್ದರು ಭಕ್ಷಕರಾದ್ರೆ ಯಾರನ್ನ ನಂಬೋದು ಸ್ವಾಮಿ? ನನಗೆ ಅನ್ಯಾಯ ಆಗಿದೆ ಅಂತ ನಿಮ್ಮ ಮನೆ ಬಾಗಿಲುವರೆಗೂ, ಪೊಲೀಸ್ ಠಾಣೆ ಬಾಗಿಲುವರೆಗೂ ಬಂದಾಗ ನಂಬರ್ ಎಕ್ಸ್ಚೇಂಜ್ ಮಾಡ್ಕೋತೀರಾ, ಸಲಹೆಗೆ ಬೆಳೆಯುತ್ತೆ, ಆ ಸಲಹೆಗೆ ಒಂದಿಷ್ಟು ಬೇರೆ ರೀತಿಯಾಗಿ ರೂಪ ಪಡೆಯುತ್ತೆ. ರಿಜಿಸ್ಟರ್ ಮದುವೆ ಆಗೋಣ ಅಂತ ಹೇಳ್ತೀರಾ, ಮನೆ ಮಾಡಿ ಕೊಡ್ತೀನಿ ಅಂತ ಹೇಳ್ತೀರಾ, ಬೇರೆ ಬೇರೆ ಆಶ್ವಾಸನೆಗಳು ಕೊಡ್ತೀರಾ, ಭರವಸೆಗಳನ್ನ ಕೊಡ್ತೀರಾ, ಆ ನಂಬಿಕೆ ಗಳಿಸುವಂತ ಕೆಲಸ ಮಾಡ್ತೀರಾ. ಅದಾದ ನಂತರ ನೀನ್ ಬೇಡ, ನಾನ್ ಬೇಡ, ಈ ರೀತಿಯಾಗಿ ನೋಡಿ ಈಗ ಒಂದು ಅನುಮಾನ ಮೂಡ್ತಾ ಇರುವಂಥದ್ದು. ಈಗ FIR ಮಾತ್ರ ದಾಖಲಾಯಿತು, ಹಾಗಾದ್ರೆ ಅಮಾನತು ಯಾವಾಗ ಸ್ವಾಮಿ? ಅಮಾನತು ಯಾವಾಗ ಮಾಡೋದು? ಹಾಗಾದ್ರೆ ಪೊಲೀಸ್ ಇಲಾಖೆಗೆ ಕಳಂಕ ತರುವಂತ ಕೆಲಸವನ್ನ ಮಾಡಿದ್ರಲ್ಲ, ಈ ಕಳಂಕವನ್ನ ತೆಗೆಯುವಂತ ಕೆಲಸ ನೀವು ಮಾಡ್ಬೇಕಲ್ವಾ? ಯಾಕೆ ಈಗ ಆಗೋಯ್ತು? ಯಾರದ್ದು ಇದ್ರಲ್ಲಿ ತಪ್ಪಿದೆ? ತನಿಖೆ ಆಗಬೇಕಲ್ವಾ? ಈ ಕಡೆ ಸಂತ್ರಸ್ತೆ ತಪ್ಪಿದೆಯಾ ಅಥವಾ ಪೊಲೀಸ್ ಇಲಾಖೆ ಅಧಿಕಾರಿಯ ಒಂದಿಷ್ಟು ತಪ್ಪಿದೆಯಾ? ಇಲ್ಲಿ ಸುನಿಲ್ ಅವರ ತಪ್ಪಿದೆಯಾ ಅಥವಾ ಪೊಲೀಸ್ ಠಾಣೆಗೆ ಬಂದು ತಪ್ಪಿದೆಯಾ? ಇದೆಲ್ಲವೂ ಕೂಡ ಗೊತ್ತಾಗಬೇಕಲ್ಲ. ಹಣ ರಿಕವರಿ ಮಾಡೋದಕ್ಕೆ ಒಂದಿಷ್ಟು ಬಂದಂತ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡೋಕೆ ಬಂದರೆ ಅವಾಗ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಸಲಿಗೆ ಬೆಳೆಯುತ್ತೆ, ಸಲಿಗೆ ಆದ ನಂತರ ಬೇರೆ ರೀತಿಯಾದಂಥ ರೂಪ ಕೂಡ ಪಡೆದುಕೊಂಡ್ಬಿಟ್ಟಿದೆ. ಸೊ ಇದೀಗ FIR ದಾಖಲಾಗಿದೆಯಲ್ಲ, FIR ದಾಖಲಾಗ್ತಾ ಇದ್ದ ಹಾಗೆ ಹಾಗಾದ್ರೆ ಇಲಾಖೆ ಸೈಲೆಂಟ್ ಆಗಿಬಿಡುತ್ತಾ? ಹಾಗಾದ್ರೆ ಕೇವಲ FIR ಹಾಕಿಕೊಂಡು ಅಮಾನತು ಮಾಡುವಂತ ಕೆಲಸ ಮಾಡೋದಿಲ್ವಾ? ಮುಂದಿನ ಕ್ರಮ ಏನು ಇಲ್ವಾ? ಹಾಗಾದ್ರೆ ಬರೀ ಕೇವಲ FIR ಹಾಕೊಂಡು ನಾವು ನ್ಯಾಯ ಕೊಡಿಸ್ತೀವಿ, ಸಂತ್ರಸ್ತಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳ್ತಾರ? ನೋಡಿ, ಇದೀಗ FIR ದಾಖಲಾಗ್ತಾ ಇದ್ದ ಹಾಗೆ ಪ್ರತಿಕ್ರಿಯೆ ಬರಬೇಕಲ್ಲ ಒಬ್ಬೊಬ್ಬರದು, ಹಿರಿಯ ಅಧಿಕಾರಿಗಳದ್ದು ಬರಬೇಕು. ಯಾಕಂದ್ರೆ ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಒಂದಿಷ್ಟು ಅಂತಂದ್ರೆ ಇಡೀ ಇಲಾಖೆಗೆ ಕಳಂಕ ತರುವಂತ ಕೆಲಸ ಆಗ್ತಾ ಇದೆ. ಡಿಜೆಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಸುನೀಲ್ ಅವರು ಬಹಳ ದಕ್ಷ ಅಧಿಕಾರಿ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ, ಬಹಳ ಅದ್ಭುತವಾದಂಥ ಅಧಿಕಾರಿ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಅವರ ಕರಾಳ ಮುಖ ಇದೀಗ ಬಯಲಿಗೆ ಬರ್ತಾ ಇದ್ದಾರೆ. ಒಂದಿಷ್ಟು ಈ ಚಾಟ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ, ಒಂದಿಷ್ಟು ಲವ್ ಕಹಾನಿ ನೋಡಿದಂಥ ಸಂದರ್ಭದಲ್ಲಿ B2 ಜೊತೆ ಯಾವ ರೀತಿಯಾಗಿ ಚಾಟ್ ಮಾಡಿದ್ದಾರೆ ಅಂತಂದ್ರೆ, ಚಿನ್ನು, ಮುದ್ದು, ಬಂಗಾರ, ಅಬ್ಬಬ್ಬಬ್ಬಬ್ಬಬ್ಬ, ನೋಡಿ, ಡ್ಯೂಟಿ ಮಾಡ್ತಾ ಇದ್ರು ಅಥವಾ ಏನು ಇದನ್ನೇ ಚಾಟ್ ಮಾಡ್ಕೊಂಡು ಕೂತ್ಕೋತಾ ಇದ್ರು ಗೊತ್ತಿಲ್ಲ. ಬಟ್ ಇದೀಗ FIR ದಾಖಲಾಗಿದೆ ಅಲ್ವಾ? FIR ದಾಖಲಾದ ನಂತರವೂ ಕೂಡ ಇಲಾಖೆ ಯಾವ ರೀತಿಯಾದಂಥ ಒಂದಿಷ್ಟು ಕ್ರಮ ಕೈಗೊಳ್ಳುತ್ತಾರೆ? ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಸಂತ್ರಸ್ತೆ ಅಂಗಲಾಚ್ತಾ ಇದ್ದಾರೆ. ಇದೀಗ ಸರ್ಕಾರ ಆಗಿರ್ಬೋದು, ಇಲಾಖೆ ಆಗಿರ್ಬೋದು, ಜಿ ಪರಮೇಶ್ವರ್ ಅವರಾಗಿರ್ಬೋದು, ಸಂತ್ರಸ್ತೆಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾರಾ? ಅಥವಾ ಯಾರ್ದು ಇದರಲ್ಲಿ ತಪ್ಪಿದೆ? ನಿಮ್ಮ ಇಲಾಖೆಯ ಅಧಿಕಾರಿದು ತಪ್ಪಿದೆಯಾ ಅಥವಾ ಸಂತ್ರಸ್ತದ ತಪ್ಪಿದೆಯಾ? ಅದೆಲ್ಲವೂ ಕೂಡ ತನಿಖೆ ಆಗಬೇಕಲ್ವಾ? ಇಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಇಲ್ಲ, ಬಹಳಷ್ಟು ಪೊಲೀಸ್ ಅಧಿಕಾರಿಗಳ ಮೇಲೂ ಕೂಡ ಇದೇ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇದ್ರು ಈ ಸಂತ್ರಸ್ತೆ, ಈ ಹಿಂದೆಯೂ ಕೂಡ ಈ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇದ್ರು ಅಂತ. ಅದು ಕೂಡ ತನಿಖೆ ಆಗಬೇಕು. ಯಾರ್ಯಾರ ಕಡೆಯಿಂದ ಎಷ್ಟೆಷ್ಟು ಹಣವನ್ನ ತೆಗೆದುಕೊಂಡಿದ್ದಾರೋ, ಅಥವಾ ಇವರನ್ನ ಸುನಿಲ್ ಅವ್ರನ್ನ ಈ ರೀತಿಯಾಗಿ ಮಾನ ಹರಾಜಾಗಬೇಕು, ಮಾನ ಮರ್ಯಾದೆ ಕಳಿಬೇಕು ಅಂತಾನೆ ಈ ರೀತಿಯಾಗಿ ಷಡ್ಯಂತ್ರ ರೂಪಿಸಿದ್ರ, ಎಲ್ಲವೂ ಕೂಡ ತನಿಖೆ ಆಗಬೇಕಲ್ವಾ? ನಿಮ್ಮ ಇಲಾಖೆಯಲ್ಲಿ ಇರುವಂತಹ ಒಂದು ವ್ಯಕ್ತಿಯ ಮೇಲೆ, ಒಂದು ಅಧಿಕಾರಿಯ ಮೇಲೆ ಒಂದಿಷ್ಟು ಕಳಂಕ ಬಂದಿದೆ ಅಂತಂದ್ರೆ, ಪೊಲೀಸ್ ಇಲಾಖೆ ಮೇಲೆ ಒಂದಿಷ್ಟು ಕಳಂಕ ಬಂದಿದೆ ಅಂತಂದ್ರೆ, ಆ ಕಳಂಕವನ್ನ ತೆಗೆಯುವಂತ ಕೆಲಸ ಯಾರ್ದಾಗ್ಬೇಕು? ನಿಮ್ಮದು. ಅದು ಇದರು ಯಾರಲ್ಲಿ ಯಾರ್ದು ತಪ್ಪಿದೆ, ಯಾರ್ದು ಸತ್ಯ ಇದೆ, ಯಾರ್ದು ಸುಳ್ಳಿದೆ, ಅದೆಲ್ಲವೂ ಕೂಡ ತನಿಖೆ ಮಾಡಬೇಕಾಗಿರುವಂಥದ್ದು ನೀವು. ಅದನ್ನ ಮಾಡಿ ಮೊದಲು. ಯಾರು ಇನ್ಸ್ಪೆಕ್ಟರ್ ಸುನಿಲ್ ಅವರು ತಪ್ಪು ಮಾಡಿದಾರಾ ಅಥವಾ ಈ ಸಂತ್ರಸ್ತೆ ತಪ್ಪು ಮಾಡಿದಾಳಾ, ಯಾರು ತಪ್ಪು ಮಾಡಿದಾರ, ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕಲ್ವಾ? ಕೇವಲ FIR ಹಾಕಿಕೊಂಡು ಸೈಲೆಂಟ್ ಆಗಿಬಿಟ್ರೆ ಹೇಗೆ? ಅಮಾನತು ಇಲ್ವಾ ಹಾಗಾದ್ರೆ? ಯಾರು ಬೇಕಾದ್ರೂ ಕೂಡ ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಏನ್ ಬೇಕಾದ್ರೂ ಕೂಡ ಮಾಡಿದ್ರೆ ನಡೆದೋಗ್ಬಿಡುತ್ತಾ? ಈ ರೀತಿ ಆದಂತ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ ರೀ. ದಿನ ಬೆಳಗಾದ್ರೆ ಪೊಲೀಸ್ ಇಲಾಖೆ ಸಾಕಷ್ಟು ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಹೆಮ್ಮೆ ಅನ್ಸುತ್ತೆ ನಮಗೆ. ದಿನ ಬೆಳಗಾದ್ರೆ ಅವ್ರನ್ನ ಸೆಲ್ಯೂಟ್ ಹೊಡಿತೀವಿ. ಸಾಕಷ್ಟು ಜನಗೆ ರೋಲ್ ಮಾಡೆಲ್ಗಳಿದ್ದಾರೆ. ಸಾಕಷ್ಟು ಯುವಕ ಯುವತಿಯರು ಕೂಡ ಹೇಳ್ತಾ ಇರುವಂಥದ್ದು ಆದರೆ ಇಂಥ ಪೊಲೀಸ್ ಅಧಿಕಾರಿ ಹೆಮ್ಮೆ ಅಧಿಕಾರಿ ಆಗ್ಬೇಕು ಅಂತ. ಆದ್ರೆ ಸುನಿಲ್ ಅವ್ರನ್ನ ನೋಡಿದಂತ ಸಂದರ್ಭದಲ್ಲಿ ಯಾರೊಬ್ರಾದ್ರೂ ಅಂತಾರ, ಆದ್ರೆ ಹಿಂಗಾಗ್ಬೇಕು ನಾನು ಕೂಡ, ಯಾರು ಕೂಡ ಹೇಳೋದಿಲ್ಲ. ಪೊಲೀಸ್ ಇಲಾಖೆಗೆ ಅದರದ್ದೇ ಆದಂಥ ಒಂದು ಗತ್ತಿದೆ ರೀ, ಅದಕ್ಕೆ ಆದಂಥ ಒಂದು ತಾಕತ್ತಿದೆ. ಖಾಕಿ ಬಟ್ಟೆ ಮೈ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಆ ಪವರ್ ಏನಿದೆ ಅಂತ ಖಾಕಿ ಬಟ್ಟೆ ಹಾಕಿದವ್ರಿಗೆ ಗೊತ್ತಿರುತ್ತೆ. ಕಾನ್ಸ್ಟೇಬಲ್ ಹಿಡ್ಕೊಂಡು DG IG ವರ್ಗೂ ಕೂಡ ಅದರ ತಾಕತ್ತು, ಅದರ ಗತ್ತು ಏನು ಅನ್ನುವಂಥದ್ದು ಪೊಲೀಸ್ ಇಲಾಖೆ, ಕರ್ನಾಟಕದ ಹೆಮ್ಮೆಯ ಪೊಲೀಸ್ ಇಲಾಖೆ ಅದರ ಕಳಂಕ ತರುವಂತ ಕೆಲಸ ಮಾಡಿಬಿಟ್ರಲ್ಲಿ ಸ್ವಾಮಿ ಇಲ್ಲಿ. ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ ನೋಡಿ. ಡಿಜೆಹಳ್ಳಿ ಠಾಣೆ.